ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಬ್ಬು ಬೆಳೆಗಾರರ ಸಂಘ ರಾಜ್ಯ ಸಂಘಟನೆ ಒಕ್ಕೂಟ ರೈತರತ್ನ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದ ತಿಂಗಳ ಸಭೆಯಲ್ಲಿ ಇವತ್ತು ರೈತರು ಕುಂದುಕೊರತೆ ಸಭೆ ಇಟ್ಕೊಂಡಿದ್ದೀವಿ. ಅದರಲ್ಲಿ ರೈತರನ್ನ ನಾವು ಈ ಕುಂದುಕೊರತೆ ಸಭೆಯಲ್ಲಿ ರೈತರು ಹಲವಾರು ಬೇಡಿಕೆಗಳನ್ನ ಕೇಳ್ಕೊಂಡಿದ್ದಾರೆ. ಏನಪ್ಪ ಅಂದರೆ, ಮ ಕಬ್ಬಿನ ಬಾಕಿ ನೂರೈವತ್ತು ರೂಪಾಯಿ ಹಣ ಬಂದಿಲ್ಲ. ಎರಡನೆಯದಾಗಿ ಹಾಲಿನ ಪ್ರೋತ್ಸಾಹಧನ ಎಂಟುನೂರು ಸಾವಿರ ಕೋಟಿ ರೂಪಾಯಿ ದುಡ್ಡು ಬಂದಿಲ್ಲ. ಮೂರನೆಯದಾಗಿ ಸಿವಿಲ್ ಸ್ಕೋರ್ ಮತ್ತು ಮೈಕ್ರೋ ಫೈನಾನ್ಸ್ ಅವಧಿ ಕಿರುಕುಳ ಇನ್ನೂ ಜಾಸ್ತಿ ಆಗ್ತಾಯಿದೆ. ಇದನ್ನು ಒಂದು ಸ್ವಲ್ಪ ನೀವು ಸಂಘಟನೆಯಿಂದ ಒತ್ತಾಯ ಮಾಡಿ ನಮ್ಗೆ ಪ್ರೋತ್ಸಾಹ ಕೊಡಬೇಕು. ಹಾಗೆಯೇ ಈ ಬ್ಯಾಂಕ್ಲಿ ಮತ್ತು ಇವರು ಸಿವಿಲ್ ಸ್ಕೋರ್ ಇವನ್ನೆಲ್ಲ ಮಾಡ್ಕೊಂಡು ರೈತರಿಗೆಲ್ಲ ಭಾರಿ ಟಾರ್ಚರ್ ಕೊಡ್ತಾವ್ರೆ. ಇನ್ನೆಲ್ಲ ಬೇಡಿಕೆ ಇಟ್ಕೊಂಡು ನಾವು ಇವತ್ತು ಈ ಸಭೆಯನ್ನು ಪ್ರಾರಂಭ ಮಾಡಿದ್ವಿ. ಅಂತಿಮವಾಗಿ ಈ ರೈತರಿಗೆ ಯಾವುದೇ ಬೆಳೆ ಬೆಳೆದ್ರೂ ಸ್ವಾಮಿನಾಥನ್ ವರದಿ, ಎಮ್ ಎಸ್ ಪಿ ಕಾನೂನು ಜಾರಿ ಆಗಬೇಕು ಅಂತ ನಾವು ಹಲವಾರು ಸ್ಟ್ರೈಕ್ಗಳನ್ನ ಮಾಡ್ಕೊಂಡು ಬಂದು, ಆದರೆ ಯಾವುದೇ ನಮ್ಮ ರೈತರಿಗೆ ಏನೂ ಇದು ಪ್ರೋತ್ಸಾಹ ಕೊಡ್ತಾ ಇಲ್ಲ. ತಮ್ಗಳಿಗೆ ಮಾತ್ರ ಅವರು ಸಂಬಳ ಜಾಸ್ತಿ ಮಾಡ್ಕೊತಾ ಇದ್ದಾರೆ ಹೊರತು ರೈತರಿಗೆ ಯಾವುದೇ ಒಂದು ಬೆಲೆನ ನಿಗದಿ ಮಾಡ್ಕೊಂಡಿಲ್ಲ. ಇದಕ್ಕೋಸ್ಕರ ನಾವು ರೈತರೆಲ್ಲ ಒಗ್ಗಟ್ಟಾಗಿ ನಾವು ಮುಂದಿನ ದಿನಗಳಲ್ಲಿ ಹೀಗೆ ಆದರೆ ನಮ್ಗೆ ರೈತರಿಗೆ ಬೆನ್ನೆಲುಬು ಬೆನ್ನು ಉಂಟು ಬೆನ್ನಿನ ಮೂಲ ಮುರಿತಾ ಇದ್ದಾರೆ. ಇದನ್ನು ನಾವು ಕಾಯ್ಕೊಂಡು ಕೂತಿರೋಕ್ಕಾಗಲ್ಲ. ನಾವು ರೈತರು ಜಾಗೃತರಾಗಿ ಇವಕ್ಕೆಲ್ಲ ನಾವು ಒಂದು ಕಡಿವಾಣ ಹಾಕಬೇಕು ಅಂದರೆ ಎಲ್ಲ ತೀರ್ಮಾನ ಮಾಡಿಕೊಂಡು ನಾವು ಪ್ರತಿಭಟನೆ ರೂಪದಲ್ಲೋ ಯಾವುದೋ ರೂಪ ಅನುಸರಿಸ್ಕೊಂಡು ತಾಲೂಕು ಜಿಲ್ಲಾ ಮಟ್ಟಗಳಲ್ಲಿ ನಾವು ಪ್ರತಿಭಟನೆ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಡಬೇಕು. ಇಲ್ಲ ಅಂದರೆ ಅವ್ರು ನಮಗೆ ಏನೂ ಮಾಡ್ಕೊಡಲ್ಲ. ಸುಮ್ಮನೆ ಅವ್ರವ್ರ ಕಾಟಾಚಾರಕ್ಕೆ ಏನೋ ಆಶ್ವಾಸನೆ ಕೊಟ್ಬಿಟ್ಟು ಅವ್ರು ಏನೇನು ಬೇಕೋ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ರೈತರಿಗೆ ಮಾತ್ರ ಒಂದು ರೂಪಾಯಿ ಸವಲತ್ತು ಏನೂ ಇಲ್ಲ. ಯಾವ ಅಧಿಕಾರಿಗಳು ಯಾವ ಕೆಲಸನೂ ಮಾಡ್ತಾಯಿಲ್ಲ. ಪಂಚಾಯತಿ ವ್ಯಾಪ್ತಿಲೂ ಯಾವ ಅನುದಾನವೂ ಬಂದಿಲ್ಲ ಅಂತ ಹೇಳ್ತಾರೆ. ಯಾವ ಕೆಲಸನೂ ಆಯ್ತದೆ ರೈತರುಗಳಿಗೆ. ಕರೆಂಟಿನ ಸಮಸ್ಯೆ ಜಾಸ್ತಿ ಆಗಿದೆ. ಈಗ ರೈತರಿಗೆ ಎರಡು ವಿಭಾಗ ಮಾಡ್ಬಿಟ್ಟು ರಾತ್ರಿ ಎರಡು ಗಂಟೆ ಹಗಲು ನಾಲ್ಕು ಗಂಟೆ ಕೊಡ್ತಾಯಿದ್ದಾರೆ. ರೈತರು ರಾತ್ರಿ ನೀರು ಕಟ್ಟೋಕ್ಕಾಗ್ದ ಅಧಿಕಾರಿಗಳು ಆ ಥರ ಶಿಫ್ಟ್ ಮಾಡ್ಬಿಟ್ಟು ರೈತರು ಆ ಥರ ಎಲ್ಲಿ ಕಾಡು ಪ್ರಾಣಿಗಳು ಅವರಲ್ಲಿ ಎಲ್ಲಿ ನೀರು ಕಟ್ಟೋಕ್ಕಾದ್ದು. ಈ ರೀತಿ ಸಮಸ್ಯೆಗಳಾಗ್ಬಿಟ್ಟು ರೈತರಿಗೆ ಬರೀ ಸಮಸ್ಯೆಗೆ ಸುರಿಮಳೆನೇ ಆಗ್ಬಿಟ್ಟಿದೆ. ಅಧಿಕಾರಿಗಳು ಯಾರು ಇದನ್ನು ಗಮನಕ್ಕೆ ತಗೋತಾ ಇಲ್ಲ. ಆದ್ದರಿಂದ ನಾವು ಸಂಘಟನೆಯವರು, ನಾವು ಕಬ್ಬು ಬೆಳೆಗಾರರ ಸಂಘದವರು ಈ ಮೀಟಿಂಗ್ ಮಾಡ್ಕೊಂಡು ಎಲ್ಲವನ್ನೂ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿ ಅವ್ರಿಗೊಂದು ಏನಾದ್ರು ಒಂದು ನಿಲುವು ಮಾಡಿಕೊಡ್ಬೇಕು ಅಂದ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡಿದ್ದೀವಿ.
ರೈತ ಸಂಘದ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷ ದೇವನೂರು ವಿಜಯೇಂದ್ರ.
ರೈತರ ಬೇಡಿಕೆಗಳನ್ನ ಇವ ರೈತರು ಎಲ್ಲ ರೈತರುಗಳು ಇಲ್ಲಿ ಬಂದಿರೋರು ರೈತ ಮುಖಂಡರುಗಳು ಹೇಳಿದ್ದಾರೆ. ತಾಲೂಕು ಆಫೀಸ್ಗೆ ಹೋಗಬೇಕು, ಹಾಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಮತ್ತು ಕೃಷಿ ಇಲಾಖೆಗೆ ಹೋಗ್ಬೇಕು. ಎಲ್ಲ ಕಡೆಯೂ ಹೋಗಿ ನಮ್ಮ ಕೆಲವು ಪ್ರಾಬ್ಲಮ್ಗಳಾಗಿರೋದನ್ನ ಕೇಳಿ ನಮಗೆ ನ್ಯಾಯ ಕೊಡಿಸ್ಬೇಕು. ಯಾವ ಆಫೀಸ್ಗಳಲ್ಲಿ ಹೋದ್ರೂ ಕೆಲಸ ಕಾರ್ಯಗಳಾಗ್ತಾಯಿಲ್ಲ ಅಂತಂತ ಒತ್ತಡ ಹೇರ್ತಾಯಿದ್ದಾರೆ ನಮ್ಮ ರೈತ ಮುಖಂಡರುಗಳು. ನಾವು ಅವ್ರ ಹೆಸರುಗಳನ್ನ ಬರ್ಕೊಂಡು ಎಲ್ಲ ಆಫೀಸ್ಗಳಿಗೂ ಹೋಗೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ದಯವಿಟ್ಟು ನೀವು ರೈತರುಗಳು ಎಲ್ಲೇ ಹೋದ್ರೂ ಸೈಲೆಂಟಾಗಿದ್ದು ನಮ್ಮ ಒಕ್ಕೂಟನ ಬೆಳೆಸಬೇಕು. ರೈತ ಸಂಘಟನೆ ಒಕ್ಕೂಟ ಅಂದರೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರೈತರ ಒಕ್ಕೂಟಗಳು ಅಂತಂದರೆ ಅದು ಭಾಳ ದೊಡ್ಡದು. ಇವತ್ತು ರಾಜ್ಯಾಧ್ಯಕ್ಷರು ಸಂಘಟನೆ ಬೆಳೆಸಿದ್ದಾರೆ, ರೈತ ಸಂಘ ರೈತ ಸಂಘದಿಂದ ಒಕ್ಕೂಟದಿಂದನೂ ಬೆಳೆಸಿದ್ದಾರೆ. ಆಯಿತಾ, ಬೆಳೆದವರೆಲ್ಲ ಏನೇನೋ ಹೇಳ್ಕೊಂಡು ಏನೇನೋ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಅವ್ರಿಗೆ ಆಕ್ಸಿಡೆಂಟ್ ಆಗಿ ಸುಮಾರು ಒಂದೂವರೆ ತಿಂಗಳಾಗಿದೆ. ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಮಣಿಪಾಲಲ್ಲಿ ತಗೊಂಡ್ರು, ಆಮೇಲೆ ಮಣಿಪಾಲದಿಂದ ಸುಕಿನೋಗೆ ಬಂದರು, ಸುಕಿನೆಯಿಂದ ನಿಮಾನ್ಸಿಗೆ ಬಂದಿದ್ದಾರೆ. ಈ ನಿಮಾನ್ಸಿಗೆ ಬಂದು ಅವ್ರಿಗೆ ಆರೋಗ್ಯ ಸ್ವಲ್ಪ ಚೇ ಚೇತರಿಸ್ಕೊಂಡಿದ್ದಾರೆ. ಅವ್ರಿಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಒಳ್ಳೆಯದಾಗುತ್ತೆ. ಟ್ರೀಟ್ಮೆಂಟೆಲ್ಲ ಚೆನ್ನಾಗಿ ಕೊಡ್ತಾಯಿದ್ದಾರೆ. ಬಟ್ ರೈತರುಗಳನ್ನ ನಾವು ಅವ್ರ ಹೆಸರು ಉಳಿಸ್ಬೇಕು ಅಂತಂದರೆ ನಾವು ಎಷ್ಟು ಒಕ್ಕೂಟದಲ್ಲಿ ಇರ್ತೀವಿ ಅಷ್ಟು ಒಳ್ಳೆಯದು. ಕೆಲವರು ರೈತರು ಅದಾಗಲಿಲ್ಲ ಇದಾಗಲಿಲ್ಲ ಅಂತ ಹೇಳ್ತಾರೆ. ಸಂಘಟನೆ ಮುಖಾಂತರ ಹೆಚ್ಚಿನ ಶಕ್ತಿ ಜನ ಬಂದು ಅವತ್ತಿಗೆ ಮೀಟಿಂಗ್ ಕರೆದಾಗ ಹೇಳಿದ್ರೆ ಅವ್ರ ಕೆಲಸ ಕಾರ್ಯಗಳೇನಿದೆ ಅದನ್ನು ಮಾಡಿಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ಆಗಲ್ಲ ಅಂದರೂ ಬಿಡಲ್ಲ, ಕೆಲಸ ಮಾಡಿಸ್ತೀವಿ. ಇವತ್ತು ಕರ್ನಾಟಕದಲ್ಲಿ ಉಳಿದಿರೋದೇ ಹೇಳ್ಬೇಕು ಅಂತಂದರೆ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಉಳಿದಿರೋದು ಅಂತಂದರೆ ಕುರುಬೂರು ಶಾಂತಕುಮಾರ್ ಸಾರಥ್ಯದಲ್ಲಿ. ಇವತ್ತು ಅವರು ಅಲ್ಲಿದ್ರೂ ನಾ ಆದಷ್ಟು ಬೇಗ ಬಂದು ರೈತರುಗಳ ಹತ್ರ ಬಂದು ಅವರ ಕುಂದುಕೊರತೆಗಳೇನಿದೆ ಅದನ್ನು ಬಗೆಹರಿಸಲೇಬೇಕು, ರೈತರಿಗೆ ಒಳ್ಳೇದು ಮಾಡಬೇಕು ಅನ್ನೋದೇ ಅವರ ಮನೋಭಾವಗಳು ತುಂಬಿರೋದು, ಮನಸ್ಸಲ್ಲೂ ತುಂಬಿರೋದು. ದೊಡ್ಡ ದೊಡ್ಡ ವ್ಯಕ್ತಿಗಳು ಸಿ ಎಮ್ಮಿಂದ ಹಿಡಿದು ಡಿ ಸಿ ಎಮ್ಮಿಂದ ಹಿಡಿದು ಆಮೇಲೆ ನಮ್ಮ ಚಿತ್ರರಂಗದ ಮುಖ್ಯಮಂತ್ರಿ ಚಂದ್ರವರು ಸುಧಾ ಅವರ ಜೊತೆಯಲ್ಲಿ ಭೇಟಿಯಲ್ಲಿದ್ದಾರೆ. ಅಂದರೆ ತಮಿಳ್ನಾಡಿಂದ ಬಂದಿದ್ದಾರೆ, ತಮಿಳ್ನಾಡಿಂದ ಬಂದಿದ್ದಾರೆ, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಬಂದು ಬಂದು ಎಲ್ಲ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಕೆಪಾಸಿಟಿ ಏನು ಅನ್ನೋದನ್ನು ಸಂಘಟನೆ ಮುಖಾಂತರ ನಾವು ನಂಜನಗೂಡು ತಾಲೂಕನ್ನ ಬೆಳೆಸಬೇಕು, ಅವ್ರ ಹೆಸರು ಉಳಿಸ್ಬೇಕು. ಯಾರು ಏನೇ ಹೇಳಿ ನಮ್ಮ ಸಂಘಟನೆ ಒಕ್ಕೂಟ ಬಿಗಿಯಾಗಿದೆ. ಆ ಒಕ್ಕೂಟನ ನೀವು ಬಿಗಿಯಾಗಿ ಇಟ್ಕೊಂಡು ಕೆಲಸ ಮಾಡಿ. ಬರೋರು ನಮ್ಮ ಸಂಘಟನೆಗೆ ಬರ್ತಾ ಇರ್ತಾರೆ, ಅದು ಏನು ತಲೆ ಕೆಡಿಸ್ಕೊಬೇಡಿ. ಈಗ ಹೋಗಿರೋರು ಸುಧಾ ಬರೋಕ್ಕೆ ರೆಡಿ ಇದ್ದಾರೆ. ಬಟ್ ನಾವು ಅವ್ರನ್ನೂ ಸೇರ್ಸೋಕೆ ಸುಲಭವಾಗಿ ಒಪ್ಕೊಳ್ಳಲ್ಲ. ನಮ್ಮ ಸಂಘಟನೆ ಶಿಸ್ತಿನ ಶಿಸ್ತಿನ ಸಿಪಾಯಿ ಇದ್ದಾಗೆ ನಮ್ಮ ರಾಜ್ಯಾಧ್ಯಕ್ಷರು ಏನು ಹೇಳ್ತಾರೆ, ರೈತ ರತ್ನ ಕುರುಬೂರು ಶಾಂತಕುಮಾರ್ ಅವರು, ಆ ನಡೆಯಲ್ಲಿ ನಾವು ಹೋಗ್ತಾ ಇದ್ದೇವೆ. ನಂಜನಗೂಡು ಸಂಘಟನೆನ ಬಲಪಡಿಸ್ತೀವಿ. ಇದನ್ನು ಈ ನಾನು ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ನಂಜನಗೂಡು ತಾಲೂಕು ಉಪಾಧ್ಯಕ್ಷ, ಕಬ್ಬು ಬೆಳೆಗಾರ ಸಂಘ, ಅಂಬ್ಳೆ ಮಂಜುನಾಥ್.